Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗಳಿಗೆ ಬ್ಯಾಕ್ ನೆಕ್ ಕ್ರೋಶ ವರ್ಕ್ ಹಾಗೆ ಬೀಡ್ಸ್ಗಳಿಂದ ಯಾವ ಥರ ವರ್ಕ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ರೀತಿಯ ಬ್ಲೌಸ್ಗಳಿಗೆ ನಾನು ವರ್ಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ಮೊದಲನೇ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಪೈಪಿಂಗ್ ಮಾಡಿದ್ದಿರಬೇಕು ಬ್ಯಾಕ್ ನೆಕ್ಗೆ. ಈ ಥರ ಸ್ವಲ್ಪ ಸಣ್ಣದಾಗಿರಬೇಕು ಫ್ರೆಂಡ್ಸ್, ಇದು ಸ್ವಲ್ಪ ದಪ್ಪ ಆಗಿ ಬಂದಿದೆ. ಸಣ್ಣದಾಗಿದ್ದರೆ ನೀಡಲ್ ಚುಚ್ಚಲಿಕ್ಕೆ ಈಸಿಯಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣದಿರೋದು ತಗೊಳ್ಳಿ. ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ ಮಾಡ್ಕೋಬೇಕು ಬ್ಲೌಸ್ಗೆ. ಇಲ್ಲಿ ಶೋಲ್ಡರ್ನಿಂದ ನೀವು ಸ್ಟಾರ್ಟ್ ಮಾಡ್ಕೋಬೇಕು, ರೈಟ್ ಸೈಡಿಂದ ಯಾವಾಗಲೂ. ಸ್ಟಾರ್ಟಿಂಗಲ್ಲಿ ಒಂದು ಲಾಕು, ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಒಂದು ಪಾಯಿಂಟಷ್ಟು ಗ್ಯಾಪ್ ಬಿಟ್ಟು ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಈ ದಾರನ ಮೇಲ್ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ನೋಡಿ, ಈ ದಾರನ ಮೇಲ್ ತಂದು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ, ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ.
ಇವಾಗ ಒಂದು ಚೈನ್ ಹಾಕ್ತಿದ್ದೀನಿ. ಒಂದು ಚೈನ್ ಹಾಕಿ ದಾರನ ಮೇಲ್ ಮಾಡಿಕೊಂಡು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಸ್ಮಾಲ್ ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿ ಒಂದು ಸಿಂಗಲ್ ಚೈನ್ ಹಾಕಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಡಬಲ್ ಕ್ರೋಶ ಮಾಡಿದ್ವಲ್ಲ ಆ ಗ್ಯಾಪಲ್ಲಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ಡಬಲ್ ಕ್ರೋಶ ಮಾಡಿದ್ವಲ್ಲ ಆ ಗ್ಯಾಪಲ್ಲಿ ಹೋಗಿ ಮತ್ತೊಂದು ಡಬಲ್ ಕ್ರೋಶ, ಆ ಡಬಲ್ ಕ್ರೋಶ ಫಿಲ್ ಗ್ಯಾ ಫಿಲ್ ಆಗೋವರೆಗೂ ಡಬಲ್ ಕ್ರೋಶನ ಮಾಡ್ಕೋಬೇಕು. ಟೋಟಲ್ ನಾನು ಫೈವ್ ಡಬಲ್ ಕ್ರೋಶನ ಮಾಡ್ತಿದ್ದೀನಿ.
ಸಿಕ್ಸ್ ಬೇಕಿದ್ದರೂ ಮಾಡ್ಕೋಬೋದು. ಓಕೆ, ನೋಡಿ ಈ ಥರ ಕಾಣ್ತಿದೆ. ಇವಾಗ ಸೂಜಿ ಮೇಲೆ ದಾರನ ಸುತ್ಕೋಬೇಕು. ಸ್ಟ್ರೇಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಮತ್ತು ಅಲ್ಲಿಂದ ಡಬಲ್ ಸಿಂಗಲ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಒಂದೇ ಒಂದು ಡಬಲ್ ಕ್ರೋಶೆ, ಅದರಲ್ಲಿನೇ ಸ್ಲ್ಯಾಂಟಿಂಗ್ ಆರ್ಚ್ ಮಾಡಬೇಕು. ಮತ್ತು ಒಂದು ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶ ಅಥವಾ ಒಂದು ಚೈನ್ ಹಾಕ್ಕೊಂಡು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿ ಮತ್ತೊಂದು ಚೈನ್ ಹಾಕ್ತಿದ್ದೀನಿ. ಇವಾಗ ಸೂಜಿ ಮೇಲೆ ದಾರನ ಸುತ್ತಕೊಂಡು ಡಬಲ್ ಕ್ರೋಶ ಮಾಡಿದ್ವಲ್ಲ, ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾನು ಫೈವ್ ಡಬಲ್ ಕ್ರೋಶ ಮಾಡಿದ್ನಲ್ಲ, ಇಲ್ಲಿ ಕೂಡ ಫೈವ್ ಡಬಲ್ ಕ್ರೋಶ ಮಾಡ್ತಿದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಕ್ರೋಶ ನೀಡಲ್ನಿಂದನೇ ಬ್ಯಾಕ್ ನೆಕ್ ಡಿಸೈನ್ ಮಾಡ್ಕೋಬೋದು. ಸಿಂಪಲ್ ಬ್ಲೌಸ್ಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಥ್ರೆಡ್ನ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸ್ಯಾರಿಗೆ ಹಾಗೆ ಬ್ಲೌಸ್ಗೆ ಮ್ಯಾಚ್ ಮಾಡಿ ಥ್ರೆಡ್ನ ಯೂಸ್ ಮಾಡಿ. ನಾನಿಲ್ಲಿ ಡಬಲ್ ಕಲರ್ನ ಯೂಸ್ ಮಾಡ್ತಿದ್ದೀನಿ. ಓಕೆ, ಮತ್ತು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊತಿದ್ದೀನಿ. ಸಾರಿ, ಲಾಕಲ್ಲ, ಡಬಲ್ ಕ್ರೋಶ. ಇಲ್ಲಿಂದನೇ ಡಬಲ್ ಕ್ರೋಶ ಮಾಡ್ಕೋಬೇಕು. ಮತ್ತು ಒಂದು ಸಿಂಗಲ್ ಚೈನ್ ಹಾಕಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ. ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್, ಮತ್ತೊಂದು ಚೈನ್ ಹಾಕ್ಕೊಳ್ಳಿ. ಇವಾಗ ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ಗ್ಯಾಪ್ ಫಿಲ್ ಆಗೋವರೆಗೂ ಡಬಲ್ ಕ್ರೋಶ ಅಂದರೆ ಫೈವ್ ಡಬಲ್ ಕ್ರೋಶನ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಕಾಣಿಸುತ್ತೆ ಹಾಗೆ. ಓಕೆ, ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೇಮ್ ಇದೇ ಥರ ಕಂಟಿನ್ಯೂ ಮಾಡಿ. ನಾನು ಯೆಲ್ಲೋ ಕಲರ್ ಥ್ರೆಡ್ನ ಓನ್ಲಿ ಫೈವ್ ಸ್ಲ್ಯಾಂಟಿಂಗ್ನ ಹಾಕ್ತಿದ್ದೀನಿ, ಸ್ಲ್ಯಾಂಟಿಂಗ್ ಡಿಸೈನ್ನ.
ಓಕೆ, ನೋಡಿ ಫೈವ್ ಸ್ಲ್ಯಾಂಟಿಂಗ್ ಡಿಸೈನ್ನ ಹಾಕಿದ್ದೀನಿ. ಇಲ್ಲಿಂದ ನಾನು ಬ್ಲೂ ಕಲರ್ ಥ್ರೆಡ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದರ ಜೊತೆ. ಇದನ್ನು ಹಿಂದ್ಗಡೆ ಗಮ್ ಹಾಕಿ ಅಂಟಿಸ್ಬೇಕು ಹಿಂದ್ಗಡೆ. ಓಕೆ, ಸೇಮ್ ಇಲ್ಲಿಂದನೂ ಸೂಜಿ ಮೇಲೆ ದಾರನ ಸುತ್ತಕೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು ಬ್ಲೂ ಕಲರ್ ಥ್ರೆಡ್ಡಿಂದ. ಫೈವ್ ಯೆಲ್ಲೋ ಕಲರ್ ಥ್ರೆಡ್ಡಿಂದ ಹಾಕ್ತಿದ್ದೀನಿ, ಫೈವ್ ಬ್ಲೂ ಕಲರ್ ಥ್ರೆಡ್ಡಿಂದ. ಡಬಲ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಒಂದು ಚೈನ್ ಹಾಕಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ಡಬಲ್ ಕ್ರೋಶದಲ್ಲಿ ಹೋಗಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಫೈವ್ ಡಬಲ್ ಕ್ರೋಶ ಮಾಡ್ಕೋತಿದ್ದೀನಿ ನಾನು. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ easy ಆಗಿದೆ, ಹಾಗೆ ಗ್ರ್ಯಾಂಡ್ ಡಿಸೈನ್, ಹಾಗೆ ಬೇಗನೆ ಹಾಕೋಬೋದು. ಇದನ್ನು ಓನ್ಲಿ ಟ್ವೆಂಟಿ ಮಿನಿಟ್ಸಲ್ಲಿ ಒಂದು ಬ್ಲೌಸ್ ಕಂಪ್ಲೀಟ್ ಆಗಿದೆ. ಫೈವ್ ಯೆಲ್ಲೋ ಕಲರ್ ಹಾಗೆ ಫೈವ್ ಬ್ಲೂ ಕಲರ್, ಇದೇ ಥರ ಫುಲ್ ಬ್ಲೌಸ್ ಕಂಪ್ಲೀಟ್ ಆಗೋವರೆಗೂ ಕಂಟಿನ್ಯೂ ಮಾಡಿದ್ದೀನಿ. ಸ್ವಲ್ಪ ಈ ಬ್ಲೌಸ್ದು ಪೈಪಿಂಗ್ ಸ್ವಲ್ಪ ದಪ್ಪ ಆಗಿದೆ, ಹಂಗಾಗಿ ಸೂಜಿ ಬೇಗ ಬರ್ತಾ ಇಲ್ಲ. ನೀವು ಸ್ವಲ್ಪ ಸಣ್ಣದಾಗಿರೋ ಪೈಪಿಂಗ್ ಇರೋ ಬ್ಲೌಸ್ಗೆ ಹಾಕಿ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಬಂದಿದೆ. ಫುಲ್ ಬ್ಲೌಸ್ ಕಂಪ್ಲೀಟ್ ಆಗಿದೆ. ಎಂಡಲ್ಲಿ ತೋರಿಸ್ತೀನಿ ನಾನು. ಎಂಡಲ್ಲಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿ ಟೂ ಚೈನ್ಸ್ ಹಾಕಿ ದಾರನ ಕಟ್ ಮಾಡ್ಕೊಳ್ಳಿ.
ಫುಲ್ ಹಾಕಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬ್ಲೌಸ್ ನೋಡಿ.
ಓಕೆ ಫ್ರೆಂಡ್ಸ್, ನೋಡಿ ಫೈನಲ್ ಲುಕ್ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಡಬಲ್ ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಬ್ಲೌಸ್ಗಳಿಗೆ ಈ ಥರ ನಾವು ಕ್ರೋಶ ವರ್ಕ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೀವೊಮ್ಮೆ ಟ್ರೈ ಮಾಡಿ, ಇಷ್ಟ ಆಗಿದ್ದರೆ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ನಾನು ಬ್ಯಾಕ್ ನೆಕ್ ಡಿಸೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಬೀಡ್ ವರ್ಕ್ ಮಾಡ್ತಿದ್ದೀನಿ, ಕ್ರೋಶ ವರ್ಕ್ ಆಗ್ತಿಲ್ಲ, ನಾರ್ಮಲ್ ನೀಡಲ್ನಿಂದ ತೋರಿಸ್ಕೊಡ್ತಾ ಇದ್ದೀನಿ.
ಇದು ರೆಡಿಮೇಡ್ ಬ್ಲೌಸು. ಇದು ಸಿಂಪಲ್ ಆಗಿದೆ. ಬ್ಯಾಕ್ ಸೈಡಲ್ಲಿ ಇಲ್ಲಿ ನೆಕ್ಗೆ ಡಿಸೈನ್ನ ಯಾವ ಥರ ವರ್ಕ್ ಮಾಡಬೇಕಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನೋಡಿ ನಾರ್ಮಲ್ ನೀಡಲಿಂದ ವರ್ಕ್ ಹಾಕಿ ತೋರಿಸ್ತೀನಿ. ಹಾಗೆ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ. ಬ್ಲೌಸ್ ಯಾವ ಕಲರ್ ಇರುತ್ತೋ ಥ್ರೆಡ್ ಕೂಡ ಸೇಮ್ ಕಲರ್ನ ತೊಗೋಬೇಕು ಫ್ರೆಂಡ್ಸ್. ಬರೀ ನಾರ್ಮಲ್ ನೀಡಲ್ನಿಂದ ಬ್ಲೌಸ್ಗೆ ನಾವು ಗ್ರ್ಯಾಂಡ್ ವರ್ಕ್ನ ಮಾಡ್ಕೋಬೋದು ಫ್ರೆಂಡ್ಸ್. ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಮೊದಲು ಸ್ಟಾರ್ಟಿಂಗಲ್ಲಿ ನೋಡಿ ಬ್ಯಾಕ್ ಸೈಡಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲಿ ನೀಡಲ್ನ ಒಂದು ಎರಡರಿಂದ ಮೂರು ಸಾರಿ ಈ ಥರ ಚುಚ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನಾರ್ಮಲ್ ನೀಡಲಿಂದನೇ ಬೀಡ್ಸಿಂದ ಗ್ರ್ಯಾಂಡಾಗಿ ವರ್ಕ್ ಮಾಡ್ಕೋಬೋದು ಬ್ಲೌಸ್ಗೆ. ಈ ಥರ ಒಂದು ಎರಡರಿಂದ ಒಂದು ಮೂರು ನಾಲ್ಕು ಸಾರಿ ಅದು ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಲಾಕ್ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ ಸ್ವಲ್ಪ. ಓಕೆ ನೋಡಿ, ಇವಾಗ ಇದಕ್ಕೆ ಬೀಡ್ಸ್ಗಳನ್ನು ಪೋಣಿಸ್ಕೊಳ್ಳೋಣ. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ಥರ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಕಲರ್ ಹೋಗಬಾರ್ದು, ಆ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಈ ಎರಡು ಬೀಡ್ ಆದಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಿದ್ದೀನಿ. ಸ್ವಲ್ಪ ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇದೆ ನೋಡಿ ಈ ಬೀಡು. ಈ ಕ್ರಿಸ್ಟಲ್ ಬೀಡ್ ಹಾಕಿದ ಮೇಲೆ ಮತ್ತೆ ಎರಡು ಗೋಲ್ಡ್ ಕಲರ್ ಸ್ಟಾರ್ಟಿಂಗ್ ಫಸ್ಟ್ ಹಾಕಿದ್ನಲ್ಲ ಅದೇ ಥರ ಎರಡು ಬೀಡ್ಗಳನ್ನು ಆ್ಯಡ್ ಮಾಡ್ತೀನಿ. ಸೇಮ್ ಬೀಡ್ ಸ್ಟಾರ್ಟಿಂಗಲ್ಲಿ ಎರಡು ಬೀಡು, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು ಮತ್ತು ಈ ಬೀಡು. ನೋಡಿ ಈ ಥರ ಐದು ಬೀಡ್ಗಳನ್ನು ಹಾಕ್ಕೊಂಡೆ. ಇದು ಎಲ್ಲಿಗೆ ಬರುತ್ತೋ ನೋಡಿ, ಜಾಸ್ತಿ ಟೈಟಾಗಿ ಬೇಡ ಫ್ರೆಂಡ್ಸ್, ಸ್ವಲ್ಪ ಲೂಸಾಗಿ ಇರಲಿ. ಆ ಥರ ಲಾಕ್ ಮಾಡ್ಕೋಬೇಕು. ಯಾವ ಥರ ಲಾಕ್ ಮಾಡ್ಕೋಬೇಕಂದ್ರೆ ನೋಡಿ ತೋರಿಸ್ತೀನಿ. ಸ್ವಲ್ಪ ಬಟ್ಟೆಯಿಂದ ನೀಡಲ್ನ ಬಟ್ಟೆ ಒಳಗೆ ಸ್ವಲ್ಪ ತಗೋಬೇಕು, ತೋರಿಸ್ತೀನಿ ನೋಡಿ. ನೀಡಲ್ನಲ್ಲಿ ಸ್ವಲ್ಪ ಬಟ್ಟೆ ತಗೊಂಡು ಲಾಸ್ಟ್ ಬೀಡ್ ಇದೆಯಲ್ಲ ಅದರ ಒಳಗಡೆಯಿಂದ ನೀಡಲ್ನ ಹೊರಗೆ ತೆಗಿಬೇಕು. ಈ ಥರ ಲಾಕ್ ಆಗುತ್ತೆ ಅದು. ಲಾಸ್ಟ್ ಬೀಡಿಂದ ಥ್ರೆಡ್ನ ಈ ಥರ ಹೊರಗೆ ತಕ್ಕೋಬೇಕು. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಇಲ್ಲಿಂದ ಡಿಸೈನ್. ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಐದು ಬೀಡ್ಗಳನ್ನು ಹಾಕಬೇಕು ನೋಡಿ. ಈ ಥರ ಹೊರಗಡೆ ತಂದೆ, ಇವಾಗ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಈಗ ನೀಡಲ್ಗೆ ಒಂದೇ ಗೋಲ್ಡ್ ಕಲರ್ ಬೀಡನ್ನ ಹಾಕ್ಕೋತೀನಿ.
ಸ್ಟಾರ್ಟಿಂಗಲ್ಲಿ ಒಂದು ಹಾಕ್ಕೋತೀನಿ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಕ್ರಿಸ್ಟಲ್ ಬೀಡ್ ಹಾಕಿದ ಮೇಲೆ ಎರಡು ಗೋಲ್ಡ್ ಕಲರ್ ಬೀಡನ್ನ ಹಾಕ್ತೀನಿ. ಚಿಕ್ಕ ಸೈಜ್ ಹಾಕಿದ್ದೀವಲ್ಲ ಅದು ಎರಡು ಹಾಕ್ತೀನಿ. ಈ ನೀಡಲ್ನ ಆ ಲಾಸ್ಟ್ ಬೀಡಿಂದ ತೆಗೆದಿರ್ತೀವಲ್ಲ, ಹಾಗಾಗಿ ಮೊದಲು ಒಂದು ಬೀಡನ್ನ ಮಾತ್ರ ಹಾಕಿದ್ದೀನಿ. ನೋಡಿ, ಇವಾಗ ನಾಲ್ಕು ಬೀಡಾಯಿತು. ಸ್ಟಾರ್ಟಿಂಗಲ್ಲಿ ಮಾತ್ರ ಐದು ಬೀಡ್ಸ್ ಬರುತ್ತೆ. ನೋಡಿ, ಈ ಥರ ಜಾಸ್ತಿ ಟೈಟಾಗಿ ಹಾಕಬಾರ್ದು. ಇದು ಎರಡು ಸ್ಟೆಪ್ಪಲ್ಲಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಸ್ವಲ್ಪ ಬಟ್ಟೆ ಒಳಗೆ ನೀಡಲ್ನ ಚುಚ್ಚಿ ಲಾಸ್ಟ್ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ದಾರನ ಈ ಥರ ಹೊರಗೆ ಎಳ್ಕೋಬೇಕು. ಇದು ಫಸ್ಟ್ ಬೇಸ್ಲೈನ್ ಹಾಕಿದಾಗ ಡಿಸೈನ್ ಬರೋದಿಲ್ಲ, ಸೆಕೆಂಡ್ ಸ್ಟೆಪ್ ಹಾಕಿದ ಮೇಲೆ ಡಿಸೈನ್ ಫಿನಿಶಿಂಗ್ ಲುಕ್ಕು ಚೆನ್ನಾಗಿ ಬರುತ್ತೆ. ಓಕೆ, ನೋಡಿ ಈ ಥರ ಕಾಣಿಸುತ್ತೆ. ಇದೇ ಥರ ನಾವು ಪೂರ್ತಿ ಬ್ಲೌಸು ಬ್ಯಾಕ್ ನೆಕ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮತ್ತು ನೋಡಿ, ಒಂದು ಮಾತ್ರ ಈ ಬೀಡನ್ನ ಹಾಕ್ಕೋತೀನಿ, ರೌಂಡ್ ಬೀಡು, ಚಿಕ್ಕ ಬೀಡಿದು. ಇದನ್ನು ಹಾಕಿದ ಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ಕೋತೀನಿ. ಅದಾದಮೇಲೆ ಮತ್ತೆ ಎರಡು ಬೀಡ್ಗಳು ಸೇಮ್ ಇದೇ ಥರ ಮಾಡ್ತಾ ಹೋಗಬೇಕು. ಕನ್ಫ್ಯೂಸ್ ಬೇಡ ಅಂತ ಒಂದು ನಾಲ್ಕೈದು ಹಾಕಿ ತೋರಿಸ್ತೀನಿ ನಾನು. ನಿಧಾನಕ್ಕೆ ಮಾಡ್ಕೊಳ್ಳಿ, ಜಾಸ್ತಿ ಟೈಟಾಗಿ ಎಳ್ಕೋಬೇಡಿ. ಹಾಗೆ ಈಗ ಸ್ವಲ್ಪ ಬಟ್ಟೆಯಲ್ಲಿ ನೀಡಲ್ನ ಈ ಥರ ಚುಚ್ಕೋಬೇಕು. ಓಕೆ, ನೀಡಲಲ್ಲಿ ಈ ಥರ ಸ್ವಲ್ಪ ಬಟ್ಟೆ ತಗೊಂಡು ಲಾಸ್ಟ್ ಬೀಡಿಂದ ಲಾಸ್ಟ್ ಬೀಡ್ ಒಳಗಡೆಯಿಂದ ದಾರನ ಹೊರಗೆ ತೆಗಿಬೇಕು. ನೋಡಿ, ಈ ಥರ ಬರುತ್ತೆ. ಇದೇ ಥರ ಮತ್ತೆ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಮೊದಲು ಒಂದು ಬೀಡ್ ಹಾಕ್ತೀನಿ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಮತ್ತೆ ಎರಡು ಚಿಕ್ಕ ಬೀಡು. ಕ್ರಿಸ್ಟಲ್ ಬೀಡಾದಮೇಲೆ ಮತ್ತೆ ಎರಡು ಬೀಡ್ಗಳನ್ನು ಹಾಕಿದ್ದೀನಿ. ಇಲ್ಲಿ ನೀವು ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೋಬೋದು, ಚಿಕ್ಕ ಬೀಡ್ಗಳನ್ನು ಚೇಂಜ್ ಮಾಡಬಾರ್ದು ಫ್ರೆಂಡ್ಸ್, ಅದೇ ಇರಲಿ. ಇಲ್ಲಿ ಕ್ರಿಸ್ಟಲ್ ಬೀಡ್ ಹಾಕಿದ್ದೀನಲ್ಲ, ಆ ಪ್ಲೇಸಲ್ಲಿ ನೀವು ಯಾವುದೇ ತರಹದ ಸ್ವಲ್ಪ ಮೀಡಿಯಮ್ ಸೈಜ್ದು ರೌಂಡ್ ಬೀಡನ್ನ ಯೂಸ್ ಮಾಡ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು. ಚಿಕ್ಕ ಬೀಡ್ಸ್ ಮಾತ್ರ ಚೇಂಜ್ ಮಾಡ್ಕೋಬೇಡಿ, ಅದೇ ಇರಲಿ. ನೋಡಿ, ಮತ್ತೊಂದು ಹಾಕ್ಕೊಂಡೆ ಇದೇ ಥರ. ಲಾಸ್ಟ್ ಬೀಡಿಂದ ನೀಡಲ್ನ ಹಾಕಿ ಈ ಥರ ತೆಗೆದ್ರೆ ಅದು ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲಿ ಅದನ್ನು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತೀನಿ. ಹಾಗಾಗಿ ಇದರಲ್ಲಿ ಲಾಸ್ಟ್ ಬೀಡಿಂದ ತಗೋಬೇಕಾಗುತ್ತೆ ನೀಡಲ್ನ. ಮತ್ತೆ ಒಂದು ಬೀಡ್ ಹಾಕಿದೆ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಮತ್ತೆ ಎರಡು ಚಿಕ್ಕ ರೌಂಡ್ ಬೀಡು.
ನಾಲ್ಕು ಬೀಡ್ಗಳನ್ನು ಹಾಕಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ನೀಡಲ್ನಲ್ಲಿ ಸ್ವಲ್ಪ ಬಟ್ಟೆ ತಗೋಬೇಕು. ಬಟ್ಟೆ ತಗೊಂಡು ಲಾಸ್ಟ್ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ದಾರನ ಈ ಥರ ಎಳ್ಕೋಬೇಕು. ಇದೇ ಥರ ನೀವು ಪೂರ್ತಿ ಬ್ಯಾಕ್ ಸೈಡಿಂದ ಕಂಪ್ಲೀಟ್ ಮಾಡ್ಕೊಳ್ಳಿ. ಫುಲ್ಲು ಬ್ಯಾಕ್ ನೆಕ್ಕು ನಾನು ಪೂರ್ತಿ ಹಾಕಿ ತೋರಿಸ್ತೀನಿ ನೋಡಿ. ಇದೇ ಥರ ಇದು ಫಸ್ಟ್ ಸ್ಟೆಪ್ಪು. ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಲಾಸ್ಟಲ್ಲಿ ಕೂಡ ಸ್ವಲ್ಪ ಬಟ್ಟೆಯಿಂದ ನೀಡಲ್ನ ತಗೊಂಡು ಲಾಸ್ಟ್ ಬೀಡಿಂದ ಥ್ರೆಡ್ನ ಹೊರಗಡೆ ತೆಗೆದಿದ್ದೀನಿ. ಇವಾಗ ಲಾಸ್ಟಲ್ಲಿ ಲಾಕ್ ಮಾಡ್ಕೋಬೇಕು. ಒಂದು ಮೂರು ನಾಲ್ಕು ಸಾರಿ ಲಾಕ್ ಮಾಡಿಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇಲ್ಲಿ ನೀವು ಕಾಟನ್ ಥ್ರೆಡ್ನೇ ಮಾತ್ರ ಯೂಸ್ ಮಾಡಿ, ಜರಿ ಥ್ರೆಡ್ ಯೂಸ್ ಮಾಡಿಕೊಂಡ್ರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕಾಟನ್ ಥ್ರೆಡ್ ಆದರೆ ನೀಟಾಗಿ ಹಾಗೆ ಟೈಟಾಗಿ ಕೂಡುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇಲ್ಲಿ ನಾನು ಎರಡೆಳೆ ಮಾತ್ರ ತೊಗೊಂಡಿದ್ದೀನಿ, ಬೇಕಂದರೆ ನಾಲ್ಕು ಎಳೆ ಕೂಡ ತೊಗೋಬೋದು ಕಾಟನ್ ಥ್ರೆಡ್ಡು. ನೋಡಿ, ಈ ಥರ ಒಂದು ಮೂರು ನಾಲ್ಕು ಸರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೆಕ್ಸ್ಟ್ ಸ್ಟೆಪ್ಗೆ ಬಂದೆ. ಇವಾಗ ಸ್ಟಾರ್ಟಿಂಗಲ್ಲಿ ಈ ಥರ ನೀಡಲ್ನ ಚುಚ್ಕೋಬೇಕು. ಚುಚ್ಕೊಂಡು ಒಂದೆರಡು ಸರಿ ಲಾಕ್ ಮಾಡ್ಕೊಂಡು ಬಿಡೋಣ. ಸ್ಟಾರ್ಟಿಂಗಲ್ಲಿ ಒಂದೇ ಸರಿ ನಾವು ಬೀಡಿಂದ ತೊಗೊಂಡ್ರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಒಂದೆರಡು ಮೂರು ಸರಿ ಲಾಕ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಬೀಡ್ ಹಾಗೆ ಈ ಬೀಡು, ಈ ಎರಡೂ ಬೀಡ್ ಒಳಗಡೆಯಿಂದ ಈ ಥರ ನೀಡಲ್ನ ಹೊರಗೆ ತೆಗಿತೀನಿ. ಈ ಥರ ದಾರನ ತೆಗಿಬೇಕು. ಇವಾಗ ನಾನು ಸಿಲ್ವರ್ ಕಲರ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಅದಕ್ಕಿಂತ ಚಿಕ್ಕದಾಗಿದೆ ಬೀಡು, ಮೊದಲು ಹಾಕ್ಕೊಂಡಲ್ಲ ಅದಕ್ಕಿಂತ ಚಿಕ್ಕದಾಗಿದೆ. ಮೂರು ಬೀಡ್ಗಳನ್ನು ಹಾಕ್ತೀನಿ ನೋಡಿ. ಇದು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಈ ಮೂರು ಬೀಡ್ಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಈ ಬಿಗ್ ಬೀಡ್ ಪಕ್ಕ ಒಂದು ಸ್ಮಾಲ್ ಬೀಡಿದೆ ನೋಡಿ, ಅದರ ಒಳಗಡೆಯಿಂದ ನೀಡಲ್ನ ತೆಗಿಬೇಕು. ಹಾಗೆ ನೆಕ್ಸ್ಟ್ ಬಿಗ್ ಬೀಡ್ ಇದೆ ಅಲ್ಲ, ಅದರ ಒಳಗಡೆಯಿಂದನೂ ತೆಗಿಬೇಕು ನೀಡಲ್ನ. ಮಿಡಲ್ನಲ್ಲಿ ಬೀಡಿದೆಯಲ್ಲ ಅದನ್ನು ಬಿಟ್ಕೋಬೇಕು. ಹಾಗೆ ನೋಡಿ, ಈ ಥರ ಬರುತ್ತೆ. ಇಲ್ಲಿಂದ ಮತ್ತೆ ಮೂರು ಬೀಡ್ಗಳನ್ನು ಹಾಕ್ತೀನಿ. ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಅಪೋಸಿಟ್ ಆದರೆ ಹೈಲೈಟ್ ಆಗುತ್ತೆ ಅಂತ. ನೀವು ಸೇಮ್ ಕಲರ್ ಕೂಡ, ಅದೇ ಗೋಲ್ಡ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಮತ್ತೆ ಮೂರು ಬೀಡ್ ಹಾಕಿದ ಮೇಲೆ ಮತ್ತೆ ಈ ಬಿಗ್ ಬೀಡ್ ಪಕ್ಕ ಈ ಬೀಡು, ಹಾಗೆ ನೆಕ್ಸ್ಟ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡಿಂದ ಹೊರಗಡೆ ತೆಗಿಬೇಕು ನೀಡಲು. ಮಿಡಲ್ನಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಗೋಲ್ಡ್ ಕಲರ್ ಬೀಡು, ಅದು ಹಾಗೆ ಇರಲಿ. ನೋಡಿ, ಈ ಥರ ಬರುತ್ತೆ. ಕಂಪ್ಲೀಟ್ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ತುಂಬಾ ನೀಟ್ ವರ್ಕ್ ಕಾಣಿಸುತ್ತೆ ಫ್ರೆಂಡ್ಸ್. ನಾವೇ ಮನೆಯಲ್ಲಿ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಸೈನ್ನ ರೆಡಿ ಮಾಡ್ಕೋಬೋದು. ಇಲ್ಲಿಂದ ಮತ್ತೆ ಬೀಡ್ಸ್ಗಳನ್ನು ಹಾಕ್ತೀನಿ ನೋಡಿ. ಮತ್ತೆ ಮೂರು ಬೀಡು, ಮೂರು ಬೀಡ್ಗಳನ್ನು ಹಾಕ್ತೀನಿ.
ಮೂರು ಬೀಡ್ಗಳನ್ನು ಹಾಕಿ ಬಿಗ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡು, ನೆಕ್ಸ್ಟ್ ಬಿಗ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ಥ್ರೆಡ್ನ ಈ ಥರ ಹೊರಗೆ ಎಳ್ಕೊತೀನಿ. ನೋಡಿ, ಈ ಥರ ಕಾಣಿಸುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇನ್ನು ನಾವು ಎದುರುಗಡೆ ನೋಡಿದಾಗ ತುಂಬಾ ಗ್ರ್ಯಾಂಡ್ ಅನಿಸುತ್ತೆ, ವಿಡಿಯೋದಲ್ಲಿ ಅಷ್ಟೇನು ಅದು ಲುಕ್ ಬರ್ತಾ ಇಲ್ಲ, ಎದುರುಗಡೆ ಮಾತ್ರ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ನೋಡಿ, ಮತ್ತೆ ಮೂರು ಬೀಡ್ಗಳನ್ನು ಹಾಕಿ ಬಿಗ್ ಬೀಡ್ ಪಕ್ಕ ಇದೆಯಲ್ಲ small bead, next big bead ಪಕ್ಕ ಇದೆಯಲ್ಲ ಆ ಸ್ಮಾಲ್ ಬೀಡಿಂದ ನೀಡಲ್ನ ಹಾಕಿ ಇಲ್ಲಿ ದಾರನ ಹೊರಗಡೆ ತೆಗಿತೀನಿ. ನೋಡಿ, ಈ ಥರ. ಇದೇ ಥರ ನೀವು ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಮುಗಿದ ಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಪೂರ್ತಿ ಕಂಪ್ಲೀಟಾಗಿ ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ, ಕನ್ಫ್ಯೂಷನ್ ಬೇಡ ಫ್ರೆಂಡ್ಸ್. ನೋಡಿ, ಇನ್ನೊಂದು ಹಾಕಿಬಿಡ್ತೀನಿ, ಕನ್ಫ್ಯೂಸ್ ಬೇಡ. ನೋಡಿ, ಮೂರು ಬೀಡ್ ಆದಮೇಲೆ ಬಿಗ್ ಬೀಡ್ ಪಕ್ಕ ನೆಕ್ಸ್ಟ್ ಬಿಗ್ ಬೀಡ್ ಪಕ್ಕ ಇರೋ ಸ್ಮಾಲ್ ಬೀಡ್ಗಳಿಂದ ಹೊರಗಡೆ ತೆಗಿಬೇಕು ಈ ಥರ. ನೋಡಿ, ಇಷ್ಟು ಹಾಕಿದ್ದೀನಿ, ನಿಮಗೆ ಅರ್ಥ ಆಯ್ತು ಅನ್ಕೋತೀನಿ ನಾನು. ಇವಾಗ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಕಂಪ್ಲೀಟ್ ಆದಮೇಲೆ ತುಂಬಾ ಗ್ರ್ಯಾಂಡ್ ಲುಕ್ ಬಂದಿತ್ತು. ಇದು ರೆಡಿಮೇಡ್ ಬ್ಲೌಸ್ ಫ್ರೆಂಡ್ಸ್ ಇದು. ಇದಕ್ಕೆ ನಾನು ಈ ಥರ ವರ್ಕ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಎಂಡ್ವರೆಗೂ ಇದೇ ಥರ ಮಾಡ್ತಾ ಬಂದಿದ್ದೀನಿ. ಲಾಸ್ಟಲ್ಲಿ ನೋಡಿ ಈ ಥರ ಬ್ಯಾಕ್ ಸೈಡಲ್ಲಿ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ಮೂರು ಬೀಡ್ ಆದಮೇಲೆ ಈ ಎರಡೂ ಬೀಡ್ಗಳಿಂದ ನೀಡಲ್ನ ಹೊರಗಡೆ ತೆಗೆದು ಅಲ್ಲಿ ಲಾಕ್ನ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಇವತ್ತಿನ ಈ ಎರಡು ಬ್ಲೌಸ್ ಡಿಸೈನ್ಗಳು ಫ್ರೆಂಡ್ಸ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬಾ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್ ಈ ಥರ ಡಿಸೈನ್ಗಳು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.